ಒಂದು ಸರ್ಕಾರಿ ಕಚೇರಿಯ ಆವರಣದಲ್ಲಿ ಒಂದು ಚಿಕ್ಕ ಕ್ಯಾಂಟೀನ್ ಮಾಡಬೇಕು ಅಂದ್ರೂ ಅದರದ್ದೇ ಆದ ಮಾರ್ಗಸೂಚಿ ಇದೆ. ಟೆಂಡರ್ ಕರೆದು ಯೋಗ್ಯ ಬೆಲೆ ನಿಗದಿ ಮಾಡಿ ಟೆಂಡರ್ ಮುಖಾಂತರ ಸ್ಥಳ ನೀಡಬೇಕು. ಆದರೆ ದೇವನಹಳ್ಳಿ ಬೆಸ್ಕಾಂ ಉಪವಿಭಾಗ ಕಚೇರಿ ಆವರಣವನ್ನ ಖಾಸಗಿಯವರು ಆಕ್ರಮಿಸಿಕೊಂಡಿದ್ದು, ಒಂದು ಕಡೆ ಟೀ ಅಂಗಡಿ ಇಟ್ಕೊಂಡಿದ್ದು, ಈಗ ಅದರ ಪಕ್ಕದಲ್ಲೇ ಎಲೆಕ್ಟ್ರಿಕಲ್ ಗುತ್ತಿಗೆದಾರನೊಬ್ಬ ತನ್ನ ಖಾಸಗಿ ಕಚೇರಿಗಾಗಿ ಸ್ಥಳ ಆಕ್ರಮಿಸಿಕೊಂಡು ಏಕಾಏಕಿ ಕಂಟೈನರ್ ಒಂದನ್ನ ತಂದು ಇಟ್ಟಿದ್ದು, ಸರ್ಕಾರಿ ಜಾಗದಲ್ಲಿ ಖಾಸಗಿಯವರು ಕಚೇರಿ ಮಾಡೋದಕ್ಕೆ ಎಇಇ ಸಹಕಾರ ನೀಡಿ ತಮ್ಮ ಅಧಿಕಾರ ದುರುಪಯೋಗ ಮಾಡಿದ್ದಾರೆ. ಗುತ್ತಿಗೆದಾರರ ಬಳಿ ಬಾಡಿಗೆ ಪಡೆತಿ ಇರಬೇಕು ಎಂದು ಅನುಮಾನ ವ್ಯಕ್ತವಾಗಿದ್ದು, ಎಇಇ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ. ಅವರ ಕರ್ತವ್ಯ ಲೋಪ ಎದ್ದು ಕಾಣುತ್ತಿದೆ. ಬೆಸ್ಕಾಂ ಕಚೇರಿಯ ಆವರಣದಲ್ಲಿರೋ ಎಟಿಪಿ ಸೆಂಟರ್ ಸಹ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದು ಸಹ ನಿರ್ಲಕ್ಷ್ಯವಾಗಿದೆ. ಮೇಲಿನ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಎಇಇ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನು ಈ ಕುರಿತು ಎಇಇ ಲಕ್ಷ್ಮೀಕಾಂತ್ ಅವರ ಬಳಿ ಕೇಳಿದ್ರೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನೋ ಹಾಗೆ, ಹೌದು, ಅದು ಅನಧಿಕೃತ, ನನ್ನ ಗಮನಕ್ಕೆ ಬಂದಿದೆ, ವಾರದ ಹಿಂದೆಯೇ ತೆರವು ಮಾಡಲು ನೋಟಿಸ್ ಕೊಟ್ಟಿದ್ದೇನೆ ಅಂತಿದ್ದು, ಮತ್ತೊಂದು ಕಡೆ ಜಾಗ ಸಿಕ್ಕಿಲ್ಲ, ಪಾಪ ಇಟ್ಟುಕೊಂಡಿದ್ದಾರೆ ಅನ್ನೋ ಮಾತನಾಡಿದ್ದು, ಇವರ ಸಹಕಾರದಿಂದಲೇ ಕಚೇರಿ ಸಿದ್ಧವಾಗುತ್ತಿದೆ ಎಂದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ.